ಸುಮತಿಭಿರನುಮೇಯಂ ಶುಭ್ರಕಾಯಂ ಸಖಾಯಂ ಸುಖಮಯಮನಪಾಯಂ ಮುಕ್ತ್ಯುಪಾಯಂ ವಿಮಾಯಂ ನೃಹಯಮಹಮಮೇಯಂ ಧ್ಯೇಯಮಾಮ್ನಾಯಗೇಯಂ ಸದಯಮಸದಜೇಯಂ ಶ್ರೀಸಹಾಯಂ ಭಜೇಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಲಂ ಭಜೆ ತಾಪತ್ರಯಾಪಹಂ. ಭವತಿ ಯದನುಭಾವಾತ್ಯೇಡಮೂಕೋಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ಮಿಥ್ಯಾಸಿದ್ಧಾಂತದುರ್ಧ್ವಾಂತವಿಧ್ವಂಸನವಿಚಕ್ಷಣಃ ಜಯತೀರ್ಥಾಖ್ಯತರಣಿರ್ಭಾಸತಾಂ ನೋ ಹೃದಂಬರೆ. ಅರ್ಥಿಕಲ್ಪಿತಕಲ್ಪೋಯಂ ಪ್ರತ್ಯರ್ಥಿಗಜಕೇಸರಿ ವ್ಯಾಸತೀರ್ಥಗುರುರ್ಭೂಯಾದಸ್ಮದಿಷ್ಟಾರ್ಥಸಿದ್ಧಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ತಪಸ್ವಾಧ್ಯಾಯ ಶುಶ್ರೂಷಾ ಕೃಷ್ಣಪೂಜಾರತಂ ಮುನಿಂ ವಿಶ್ವೇಶಮಿಷ್ಟದಂ ವಂದೇ ಪರಿವ್ರಾಟ್ ಚಕ್ರವರ್ತಿನಂ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ನಾವು ಆಚರಣೆ ಮಾಡಬೇಕಾದ ಅನೇಕ ವ್ರತಗಳಲ್ಲಿ ಬಹಳ ಮುಖ್ಯವಾದ ವ್ರತ ಅಂದರೆ ಅದು ಏಕಾದಶಿ ವ್ರತ ಅಂತ ನಮ್ಮ ತಲೆಯಲ್ಲಿ ಬಂದೇ ಬರುತ್ತೆ. ಅದನ್ನು ವಿಶೇಷವಾಗಿ ಮಧ್ವಾಚಾರ್ಯರು ತಮ್ಮ ಕೃಷ್ಣಾಮೃತ ಮಹಾರ್ಣವ ಗ್ರಂಥದಲ್ಲಿ ಸುಮಾರು ಶ್ಲೋಕಗಳಿಂದ ಏಕಾದಶಿ ವ್ರತಕ್ಕೆ ಬಹಳ ಮಹತ್ವ ಕೊಟ್ಟಿದ್ದಾರೆ. ವ್ರತ ಅಂದರೆ ನಮಗೆ ಗೊತ್ತಿದೆ, ತ್ಯಾಗ ಮಾಡೋದು ಅಂತ ಅರ್ಥ. ವ್ರತಿ ತ್ಯಾಗೆ ಅಂತ ಸಂಸ್ಕೃತದಲ್ಲಿ ಹೇಳ್ತಾರೆ. ನಾವು ತ್ಯಾಗ ಮಾಡೋದನ್ನು ವ್ರತ ಅಂತ ಕರೀತಾರೆ. ಏಕಾದಶಿ ಆಹಾರ ಪದಾರ್ಥಗಳನ್ನು ತ್ಯಾಗ ಮಾಡ್ತೀವಿ, ಅದು ವ್ರತ, ಏಕಾದಶಿ ವ್ರತ. ವಾಸ್ತವಿಕವಾಗಿ ಅದು ದಿನತ್ರಯ ವ್ರತ. ದಶಮಿ ವ್ರತ, ಏಕಾದಶಿ ವ್ರತ, ದ್ವಾದಶಿ ವ್ರತ. ದ್ವಾದಶಿ ವ್ರತ ಅದು ಬಹಳ ಮುಖ್ಯ. ನಾವು ದಶಮಿ ದಿವಸ ಸಂಕಲ್ಪ ಮಾಡೋದೆಷ್ಟು ಮುಖ್ಯನೋ, ಏಕಾದಶಿ ದಿವಸ ಆಚರಣೆ ಮಾಡೋದೆಷ್ಟು ಮುಖ್ಯನೋ, ದ್ವಾದಶಿ ದಿವಸ ಬೆಳಗ್ಗೆ ಮಿತಿ ಮೀರದೆ, ಅಂದರೆ ಸಮಯವನ್ನು ಮೀರಿ ನಾವು ಪಾರಣೆ ಮಾಡೋ ಹಾಗಿಲ್ಲ, ಬೇಗ ನಾವು ಪಾರಣೆಯನ್ನು ಮಾಡಬೇಕು. ಸಾಧನಾ ದ್ವಾದಶಿ ಅಂತ ಬಹಳ ನಮಗೆ ಲೋಕರೂಢಿಯಲ್ಲಿ ಇದೆ. ಬೇಗ ಪಾರಣೆ ಮಾಡಬೇಕು, ಅದು ಮೀರಬಾರ್ದು. ಆ ರೀತಿ ಮಾಡಿದರೆ ಪೂರ್ಣ ದಿನತ್ರಯ ವ್ರತ ಸರಿಯಾಗಿ ಆಚರಣೆ ಮಾಡಿದಾಗ ಆಗತ್ತೆ. ನಂತರ ಪಾರಣೆ ಮಾಡಾದ ಮೇಲೆ ಭಗವಂತನ ಹೋಗಿ ಅರ್ಪಣೆ ಮಾಡಬೇಕು. ಏಕಾದಶ್ಯುಪವಾಸೇನ ದ್ವಾದಶ್ಯಾಂ ಪಾರಣೇನ ಚ ಯದಾರ್ಜಿತಂ ಮಯಾ ಪುಣ್ಯಂ ತೇನ ಪ್ರೀಣಾತು ವೈ ಕೇಶವಃ, ಅಥವಾ ತೇನ ಪ್ರೀಣಾತು ಕೇಶವಃ, ಇಷ್ಟು ವೈ ಇಲ್ಲ. ಇಲ್ಲಿ ಏಕಾದಶಿ ದಿವಸದಂದು ನಾನೇನು ಪುಣ್ಯ ಸಂಪಾದನೆ ಮಾಡಿದ್ದೆ, ದ್ವಾದಶಿ ದಿವಸದಿಂದ ಪಾರಣೆಯನ್ನು ಮಾಡಿದ್ದೆ, ಇದರಿಂದ ಏನೇನು ಬಂತು ಒಟ್ಟು ಕರ್ಮಗಳಿಂದ, ಇದೆಲ್ಲ ಪುಣ್ಯ ನಿನಗೆ ಅರ್ಪಣೆ ಆಗ್ಲಿ ಸ್ವಾಮಿ ಅಂತ ಅರ್ಪಣೆ ಮಾಡಬೇಕು. ಇಷ್ಟೆಲ್ಲ ಮಾಡಿ ತೀರ್ಥಪ್ರಾಶನ ಮಾಡಿದ್ದೀವಿ ಅಂದರೆ ಸಂಪೂರ್ಣ ವ್ರತ ಮುಗಿಯಿತು ಅಂತ ಅರ್ಥ. ಈ ಏಕಾದಶಿ, ದ್ವಾದಶಿ, ದಶಮಿ ಇದ್ರ ಬಗ್ಗೆ ಬಹಳ ಎಚ್ಚರಿಕೆಯಲ್ಲಿ ನಾವಿರಬೇಕು. ಇದನ್ನೆಲ್ಲ ಗಮನಿಸೋದಿದ್ರೆ ನಮಗೆ ಅಂಬರೀಷ ನಮಗೆ ನೆನಪಾಗ್ತಾನೆ. ಈ ಅಂಬರೀಷ ಮಹಾರಾಜನಿಂದ ಕಲಿಬೇಕಾದದ್ದೇ ಇದು. ಎಂದಿಗೂ ಏಕಾದಶಿ ವ್ರತ ಬಿಡೋ ಹಾಗಿಲ್ಲ, ಹಾಗೆ ದ್ವಾದಶಿ ವ್ರತ ಸರಿಯಾಗಿ ಆಚರಣೆ ಮಾಡ್ಬೇಕು, ಸಮಯಕ್ಕೆ ಸರಿಯಾಗಿ, ಅದನ್ನು ಮೀರಬಾರ್ದು ಅನ್ನೋ ವಿಷಯ ನಮಗೆ ಗೊತ್ತಾಗತ್ತೆ. ನಮಗೆ ನವಮಸ್ಕಂದ ಭಾಗವತದಲ್ಲಿ ಅಂಬರೀಷನ ಉಲ್ಲೇಖವನ್ನ ನಾವು ಕಾಣ್ತೇವೆ. ಅಂಥ ಅಂಬರೀಷನ ಬಗ್ಗೆ ಹೇಳೋದಿದ್ರೆ ದೂರ್ವಾಸರಿಗೂ ಅಂಬರೀಷನಿಗೂ ಆಗುವ ಒಂದು ಕಥಾ ಪ್ರಸಂಗ. ಅಲ್ಲಿ ಬರೀ ಕಥೆ ಎನ್ನುವ ದೃಷ್ಟಿಯಲ್ಲಿ ನೋಡೋದಲ್ಲ, ಬಹಳಷ್ಟು ಸಂದೇಶಗಳು ಅದರಿಂದ ಅಡಕಾಗಿದೆ. ಅದನ್ನು ಗಮನಿಸ್ತಾ ನಾವು ಹೋಗಬೇಕು. ಬದುಕಿದ್ರೆ ಅಂಬರೀಷನ ಥರ ನಾವು ಬದುಕಬೇಕು. ಅದು ಅಂಬರೀಷ ನಮಗೆ ಕೊಟ್ಟಂತಹ ದಿವ್ಯ ಸಂದೇಶ. ಅವನು ಹೇಗೆ ಜೀವನ ನಡೆಸ್ತಾ ಇದ್ದ, ಅವನ ಬಗ್ಗೆ ಒಂದು ಮಾತನ್ನ ಹೇಳ್ತಾರೆ ಭಾಗವತಲ್ಲಿ. ಸವೈ ಮನಃ ಕೃಷ್ಣ ಪದಾರವಿಂದಯೋ ವಚಾಂಸಿ ವೈಕುಂಠ ಗುಣಾನುವರ್ಣನೆ ಕರೌ ಹರೇರ್ ಮಂದಿರ ಮಾರ್ಜನಾದಿಷು ಶ್ರುತಿಂ ಚಕಾರಾಚ್ಯುತ ಸತ್ಕಥೋದಯೆ. ಅವನ ಮನಸ್ಸು ಸದಾ ಭಗವಂತನ ಪಾದ ಕಮಲಗಳಲ್ಲಿ, ಮಾತು ಆ ವೈಕುಂಠ ಪರಮಾತ್ಮನ ಗುಣಗಳನ್ನು ವರ್ಣನೆ ಮಾಡೋದ್ರಲ್ಲಿ ಅವನ ಮಾತು, ಕೈ ಆ ಭಗವಂತನ ಮಂದಿರ ಸ್ವಚ್ಛತೆ ಮಾಡೋದ್ರಲ್ಲಿ. ನಾವು ಮನೇಲಿ ಕಸ ಗುಡಿಸೋದು ಅಂದರೆ ಅದು ಹೆಂಗಸರ ಕೆಲಸ ಅಂತ, ದೇವ್ರ ಮನೆ ಗುಡಿಸೋದು ಅದು ಹೆಂಗಸರ ಕೆಲಸ, ಆಹಾ ಗಂಡಸರ ಕೆಲಸ. ಗಂಡಸರು ಆ ಹರಿಮಂದಿರ ಯಾವುದಿದೆ ಅದನ್ನೆಲ್ಲ ಅವರೇ ತೊಳೆಯೋದು, ಸ್ವಚ್ಛ ಮಾಡೋದು, ರಂಗೋಲಿ ಅವರೇ ಹಾಕೋದು ಎಲ್ಲವೂ ಕೂಡ ಕೆಲವರು ಮನೆಯಲ್ಲಿ ನಾವು ಕಾಣ್ತೀವಿ. ಅಂಬರೀಷ ತಾನೇ ತನ್ನ ಹರಿಮಂದಿರದ ಸ್ವಚ್ಛತೆ ಮಾಡ್ತಾ ಇದ್ದ. ರಾಜರು ದೇವಸ್ಥಾನ ಕಟ್ಟಿಸ್ತಾರೆ ಅಂದರೆ ನಾವು ನಮ್ಮ ಮನೆಗಳಿರೋ ಚಿಕ್ಕ ದೇವರ ಮನೆ ಥರ ಅಲ್ಲ, ದೊಡ್ಡ ದೊಡ್ಡ ದೇವಸ್ಥಾನಗಳು, ಅದರ ಗರ್ಭಗೃಹನೂ ದೊಡ್ಡದಿರತ್ತೆ. ಅಂಥ ಗೃಹದ ಸ್ವಚ್ಛತೆ ಅಂಬರೀಷ ರಾಜ ಸ್ವಯಂ ತಾನೇ ಮಾಡ್ತಾ ಇದ್ದ. ಅಂದರೆ ಲೆಕ್ಕ ಹಾಕೊಳ್ಳಿ, ತಮ್ಮ ಕರ್ತವ್ಯ ಎಷ್ಟಿದೆ. ಅಂಥ ಅಂಬರೀಷ ರಾಜ ತನ್ನ ಪ್ರತಿಯೊಂದು ಇಂದ್ರಿಯಗಳ ಮುಖಾಂತರ ತಾನು ಸಾರ್ಥಕತೆಯನ್ನು ಮಾಡ್ಕೊಂಡಿದ್ದ. ಇವನು ಎಂದಿಗೂ ತಪ್ಪಿಸದೇ ಇರೋದು ವ್ರತ, ದಿನತ್ರಯ ವ್ರತ, ಎಂದಿಗೂ ತಪ್ಪಿಸ್ತಾ ಇರಲಿಲ್ಲ. ಒಮ್ಮೆ ಏಕಾದಶಿ ಅನುಷ್ಠಾನ ಮಾಡಿ ದ್ವಾದಶಿ ದಿವಸ ಅನೇಕ ಸದ್ಬ್ರಾಹ್ಮಣರಿಗೆ ದಾನ ಎಲ್ಲ ಮಾಡಿದ್ದಾನೆ. ಇನ್ನೇನು ಭೋಜನಕ್ಕೆ ಕೂತ್ಕೊಳ್ಬೇಕು ಅಂಥ ಸಂದರ್ಭದಲ್ಲಿ ದೂರ್ವಾಸ ಮಹರ್ಷಿಗಳು ಆಚೆ ಬಂದಿದ್ದಾರೆ. ಬನ್ನಿ ಸ್ವಾಮಿ, ನೀವು ಕೂತ್ಕೊಳ್ಳಿ ಭೋಜನಕ್ಕೆ ಅಂತ ಆ ದೂರ್ವಾಸರಿಗೆ ಆಹ್ವಾನವನ್ನು ಅಂಬರೀಷ ಮಹಾರಾಜ ನೀಡಿದ್ದಾನೆ. ಆದ್ರೆ ಅವ್ರು ಹೇಳ್ತಾರೆ, ಸ್ವಲ್ಪ ಯಮುನಾ ನದಿಗೆ ಹೋಗಿ ಬರ್ತೇನೆ, ಸ್ನಾನ ಮಾಡಬೇಕು ಅಂತ. ಸ್ನಾನ ಮಾಡಿ ಬರಬೇಕು ಅಂತ ಹೇಳ್ತಾರೆ. ಆಯ್ತು ಅಂತ ಹೇಳಿ ಅಂಬರೀಷ ತಾನು ದೂರ್ವಾಸರ ಆಗಮನಕ್ಕೆ ಕಾಯ್ತಾ ಇರ್ತಾನೆ. ನೋಡಿದ್ರೆ ಎಷ್ಟು ಹೊತ್ತಾದರೂ ಬರಲೇ ಇಲ್ಲ.
ಇದೆಲ್ಲ ನಾವು ಗಮನಿಸ್ತೀವಿ. ಶ್ರಾದ್ದ ಕರ್ಮಕ್ಕೆ ಬ್ರಾಹ್ಮಣರ ಆಹ್ವಾನ ಮಾಡಿರ್ತೀವಿ, ಎಷ್ಟೊತ್ತಾದರೂ ಬರದೇ ಇದ್ರೆ ಕಾಲ ಮೀರಿ ಹೋಗ್ತಾ ಇರತ್ತೆ ಎನ್ನುವ ಚಿಂತೆಯಲ್ಲೂ ಮುಳುಗಿರ್ತೀವಿ. ಇದು ಶ್ರಾದ್ದ ಕರ್ಮದ ಸಂದರ್ಭದಲ್ಲೂ ಹೌದು, ಈ ರೀತಿಯ ದ್ವಾದಶಿಯ ವ್ರತದ ಸಂದರ್ಭದಲ್ಲೂ ಹೌದು. ಇನ್ನೇನು ಅರ್ಧ ಮುಹೂರ್ತ ಉಳಿದಿದೆಯಂತೆ. ಅರ್ಧ ಮುಹೂರ್ತ, ಮುಹೂರ್ತ ಅಂದರೆ ನಲವತ್ತ ಎಂಟು ನಿಮಿಷಗಳ ಕಾಲ, ಅಂದರೆ ಒಂದು ಗಳಿಗೆ ಇಪ್ಪತ್ತ ನಾಲ್ಕು ನಿಮಿಷಗಳು ಉಳಿದಿದೆ ದ್ವಾದಶಿಯ ಆ ಮುಹೂರ್ತದ ಸಮಾಪ್ತಿಗೆ. ಅಂದರೆ ಅದರ ಒಳಗಡೆ ಪಾರಣೆ ಮಾಡಬೇಕಾಗಿದೆ. ಆಗ ಮಾಡದೇ ಇದ್ರೆ ಏನಾಗುತ್ತೆ? ಬರಲಿಲ್ಲ ಇನ್ನು ದೂರ್ವಾಸ ಮಹರ್ಷಿಗಳು, ಅವರಿಗೆ ಭೋಜನ ಹಾಕಿಸ್ತೇನೆ ತಾನು ಕೊಡೋ ಹಾಗಿಲ್ಲ. ಒಬ್ಬ ಯಜಮಾನ ಪ್ರತಿ ದಿವಸ, ಅದು ದ್ವಾದಶಿ ವ್ರತ ಇರಲಿ, ಪ್ರತಿ ದಿವಸ ಎಲ್ಲರಿಗೂ ಭೋಜನವನ್ನು ಹಾಕಿಸಿ ಕೊನೆಗೆ ತಾನು ಕೊಡಬೇಕು. ಆಮೇಲೆ ತಾನು ಕೂತ ಮೇಲೆ ತನ್ನ ಪತ್ನಿ ಕೊನೆಗೆ ಕೊಡುವಂಥ ಕ್ರಮ. ಅಂಥದ್ರಲ್ಲಿ ಈಗ ಬಿಟ್ಟರೆ ದ್ವಾದಶಿ ವ್ರತ ಈಗ ಬೇಗ ಆಚರಣೆ ಮಾಡಬೇಕು, ಭೋ ಬೇಗ ಭೋಜನ ಮಾಡಬೇಕು, ಸ್ವೀಕಾರ ಮಾಡದೇ ಇದ್ದರೆ ಹಿಂದಿನ ಹನ್ನೆರಡು ಏಕಾದಶಿ ಆಚರಣೆ ಮಾಡಿದ ಪುಣ್ಯ ಅದು ಹೊರಟೋಗುತ್ತೆ. ಆದ್ದರಿಂದ ಅನಿವಾರ್ಯ ದ್ವಾದಶಿ ಆ ಸಮಯದಲ್ಲಿ ಪಾರಣೆ ಆಗೋಗ್ಬೇಕು, ಮುಕ್ತಾಯ ಆಗಬೇಕು. ಆದರೆ ಬ್ರಾಹ್ಮಣರನ್ನ ಆಹ್ವಾನ ಮಾಡಿ ಅವರಿಗೆ ಭೋಜನ ಹಾಕಿಸ್ದೇನೆ ಮಾಡಿದ್ರೆ ಅದು ದೊಡ್ಡ ಪಾಪಕರ್ಮ. ಏನು ಮಾಡಬೇಕು? ಒಳ್ಳೆ ತ್ರಿಶಂಕುವಿನ ಸ್ವರ್ಗದಂತೆ ಆಯಿತು. ಆ ಕಡೆ ಹೋಗ್ಲಿಕ್ಕಿಲ್ಲ, ಈ ಕಡೆ ಬೀಳ್ಲಿಕ್ಕಿಲ್ಲ, ಮಧ್ಯಕ್ಕೆ ಸಿಕ್ಕಾಕೊಂಡಾಗಾಯ್ತು. ಏನು ಮಾಡಬೇಕು? ಅದಕ್ಕೆ ನಮ್ಮ ಪುರಾಣಗಳೆಲ್ಲ ಒಂದು ಮಾತನ್ನು ಉಲ್ಲೇಖ ಮಾಡ್ತಾರೆ. ಇದನ್ನು ನಮಗೆ ಕೃಷ್ಣಾಮೃತ ಮಹಾರ್ಣವದಲ್ಲೂ ಆಚಾರ್ಯರು ಸ್ಪಷ್ಟವಾಗಿ ಉಲ್ಲೇಖ ಮಾಡ್ತಾರೆ. ಇಂಥ ಸಾಧನಾ ದ್ವಾದಶಿಯ ಬಗ್ಗೆ ಅವರು ವಿಚಾರ ಮಾಡ್ತಾ ಹೋಗ್ತಾರೆ ಕೃಷ್ಣಾಮೃತ ಮಹಾರ್ಣವದಲ್ಲಿ. ಅಲ್ಲಿ ಮಾಡ್ತಾ ಅವ್ರು ಹೇಳ್ತಾರೆ, ಅಶಿತಾನಶಿತ ಯಸ್ಮಾತ್ ಆಪೋ ವಿದ್ವದ್ಭಿರೀರಿತಾಃ. ಜ್ಞಾನಿಗಳೆಲ್ಲ ಒಂದು ತೀರ್ಮಾನ ಮಾಡಿ ಕೊಟ್ಟಿದ್ದಾರೆ ನಮಗೆ. ಜಲಪ್ರಾಶನ, ನೀರನ್ನು ಕುಡಿದರೆ ಅಲ್ಲಿ ವ್ರತಲೋಪ ಇಲ್ಲ ಅಂತ. ನೀರನ್ನು ಕುಡಿಯೋದು ಅಂದರೆ ನಾವು ನೀರಿನ ರೂಪದಲ್ಲಿ ಜ್ಯೂಸನ್ನೋ ಅಥವಾ ಮತ್ತೊಂದನ್ನೋ ಕುಡಿದು ಬಿಡೋದು ಅಂತ ಅರ್ಥ ಅಲ್ಲ. ಆ ರೀತಿಯೆಲ್ಲ ಕುಡಿದು ಆರಾಮಾಗಿ ಬೆಳೆ ಸುಸ್ತಾಗ್ಬಿಟ್ಟಿರುತ್ತೆ ಬೆಳಗಿನ ಜಾವದಲ್ಲಿ. ಸುಸ್ತಾಗಿರೋದ್ರಿಂದ ಅದನ್ನು ಸ್ವೀಕಾರ ಮಾಡಿ ಆ ಸ್ವಲ್ಪ ಹೊತ್ತು ನಾವು ಈ ಆಚರಣೆ ಮಾಡಿ ತೀರ್ಥಪ್ರಾಶನ ಮಾಡೋದು, ಭೋಜನ ಕೊಡೋದು ಈ ಥರ ಅಲ್ಲ. ನೀರು ಅಂದರೆ ಅದು ಶುದ್ಧ ನೀರೇ, ಅದು ಏನೋ ಅದಕ್ಕೆ ಮಿಕ್ಸ್ ಆಗಿರೋದಿಲ್ಲ, ಶುದ್ಧ ನೀರೇ. ಆ ನೀರನ್ನು ಕೂಡ ಅಲ್ಲೆಲ್ಲ ಪ್ರಮಾಣಗಳು ಉಲ್ಲೇಖ ಮಾಡಿದ್ದಾರೆ. ಒಂದು ಲೋಟದಷ್ಟು, ಅದರಲ್ಲೂ ಚಿಕ್ಕ ಭಾಗ ಅಷ್ಟೇ ಹೊರತು ತುಂಬ ಇದು ಕಲಶದಷ್ಟು ನಾವು ನೀರನ್ನು ತಂಬಿಗೆಗಟ್ಟಲೆ ನೀರು ಕುಡಿಯೋ ಹಾಗಿಲ್ಲ, ಆ ಥರ ಬಹಳ ನೀರಡಿಕೆ ಆಗಿದೆ ಅಂತ ಈ ಥರ ಎಲ್ಲ ಇದೆ. ಅಂತೂ ಆ ನೀರನ್ನು ಕುಡಿಯೋದ್ರಲ್ಲೂ ಒಂದು ಶಾಸ್ತ್ರ ಇದೆ, ಇಷ್ಟನ್ನೇ ಕುಡಿಬೇಕು ಅಂತ. ಅಂಥ ನೀರನ್ನು ಪ್ರಾಶನ ಮಾಡಿದರೆ, ಕುಡಿದರೆ ಆಗ ದ್ವಾದಶಿ ವ್ರತಕ್ಕೆ ಲೋಪ ಇಲ್ಲ ಅಂತ ಒಂದು ಮಾತಿದೆ. ಯಾಕೆಂದರೆ ಪಾರಣೆ ಮಾಡಿದಾಗೂ ಆಗತ್ತೆ ಅಂತ ಒಂದಂಶ, ಮಿತಿ ಮೀರಿದಂಗೂ ಸಮಯ ಮೀರಿದ ಹಾಗೂ ಆಗಲ್ಲ. ಹಾಗಂತ ಬ್ರಾಹ್ಮಣರಿಗೆ ಆಹ್ವಾನ ಮಾಡಿ ಅವರಿಗೆ ಭೋಜನ ಮಾಡ್ದೇನೆ ನಾವು ತಗೊಂಡಿದ್ದೀವಿ ಅಂತನೂ ಅಲ್ಲ. ಯಾಕೆಂದರೆ ನೀರನ್ನು ಕುಡಿದ್ರೆ ಅದು ಅಶಿತಾ ನಶಿತಾ, ಅದು ಸ್ವೀಕಾರ ಮಾಡಿದ್ರು ಸ್ವೀಕಾರ ಮಾಡದೇ ಇರೋ ಥರ, ಆದ ವ್ರತಕ್ಕೆ ಮಾತ್ರ ಭಂಗ ಬರಲ್ಲ. ಈ ಅಭಿಪ್ರಾಯದಲ್ಲಿ ತಾನು ಶಾಸ್ತ್ರಜ್ಞ ಅಂಬರೀಷ ಮಹಾರಾಜ ಸುಮ್ಮನೆ ಅಲ್ಲ, ವಿಚಾರ ಮಾಡಿ ಹಾಗಾದ್ರೆ ಒಂದು ಕೆಲಸ ಮಾಡೋಣ ಅಂತ ನೀರಿನ ಪ್ರಾಶನ, ನೀರನ್ನು ಕುಡ್ದ ಅಂತ ಇಷ್ಟು ಬಂತು. ಗೊತ್ತಾಯಿತು ದೂರ್ವಾಸ ಮಹರ್ಷಿಗಳಿಗೆ ವಿಪರೀತವಾದ ಕೋಪ ಅಂಥೇಳಿ ಬಂದರು. ಸಿಟ್ಟಿನಿಂದ ಈ ಕೈ ಮುಗಿದ ಈ ಅಂಬರೀಷ ಮಹಾರಾಜನಿಗೊಂದು ಮಾತು ಹೇಳ್ತಾರೆ ಆ ಸಿಟ್ಟಿನಿಂದ, ಕ್ಷತ್ರಿಯ ದುಷ್ಟ ನೀನು, ಬ್ರಾಹ್ಮಣರಿಗೆ ಆಹ್ವಾನ ಮಾಡಿ ಕಾಯ್ಲಿಕ್ಕಾಗ್ಲಿಲ್ವ, ಒಂದು ದ್ವಾದಶಿ ಪಾರಣೆಗೆ ಬ್ರಾಹ್ಮಣ ಭೋಜನ ಮಾಡಿಸಿ ನಂತರ ಸ್ವೀಕಾರ ಮಾಡಬೇಕು, ದುಷ್ಟ ನೀನು ಸ್ವೀಕಾರ ಮಾಡಿದೀಯಾ ಅಂತ ಹೇಳಿ ನಿನಗೆ ಪಾಠ ಕಲಿಸ್ತೀರಿ ಅಂತ ಹೇಳಿ ತಮ್ಮ ಜಟೆಯನ್ನ ಕೆಳಕ್ಕೆ ಅಪ್ಪಳಿಸ್ತಾರೆ ಭೂಮಿಗೆ. ಅಪ್ಪಳಿಸಿದ ಕೂಡಲೇ ಒಬ್ಬ ದೇವತೆ ಸೃಷ್ಟಿಯಾಗತ್ತೆ, ಒಂದು ದೇವತೆ, ಕೃತ್ಯ ದೇವತೆ ಅಂತ. ಆ ಕೃತ್ಯ ಸೃಷ್ಟಿಯಾದ ಕೂಡಲೇ ಆ ಕೃತ್ಯೆಯ ಕೈನಲ್ಲಿ ಖಡ್ಗ ಇರುತ್ತೆ, ವಿಕಾರವಾದ ಆಕೃತಿ ಅವಳ ಆಕೃತಿ. ಆ ಕೃತ್ಯ ಬರ್ತಾಳೆ, ಬಂದು ಅಂಬರೀಷ ರಾಜನನ್ನ ತಾನು ಸಂಹಾರ ಮಾಡಬೇಕು ಅಂತ ಬಂದಿದ್ದಾಳೆ ಮುಂದಕ್ಕೆ. ಅದು ಪಿಶಾಚ ಅಂತ ಹೇಳ್ತಾರೆ. ಪಿಶಾಚ ಅಂದ್ರೆ ಒಂದು ಈ ಯಕ್ಷ ಕಿನ್ನರ ಗಣದ ರೀತಿಯಲ್ಲಿ ಒಂದು ಗಣದ ಆ ಒಂದು ವಸ್ತು, ಅದು ಪಿಶಾಚ ವಸ್ತು ಕೃತ್ಯ. ಆಕೆ ಬಂದಿದ್ದಾಳೆ. ಬಂದು ಅಂಬರೀಷ ಮಹಾರಾಜ ಭಕ್ತಿಯಿಂದ ಕೈ ಮುಗಿದು ಕೂತ್ಕೊಂಡಿದ್ದಾರೆ. ಇನ್ನೇನು ಸಂಹಾರ ಮಾಡಬೇಕು ಅಷ್ಟರಲ್ಲಿ ಸುದರ್ಶನ ಚಕ್ರವನ್ನ ಪರಮಾತ್ಮ ಆಚೆಯಿಂದ ಬಿಟ್ಟಿದ್ದಾನೆ. ಅದು ರಕ್ಷಣೆಗಾಗಿ, ಅಂಬರೀಷನ ರಕ್ಷಣೆಗಾಗಿ ಬಂದಿದೆ. ಬಂದು ಆ ಕೃತ್ಯೆಯನ್ನ ಸುಟ್ಟು ಹಾಕ್ಬಿಡುತ್ತೆ ಆ ಸುದರ್ಶನ ಚಕ್ರ. ಆಮೇಲೆ ಅಷ್ಟೇ ಅಲ್ಲ, ಸಿಟ್ಟು ಮಾಡಿಕೊಂಡಿದ್ದ ದೂರ್ವಾಸರ ಮೇಲಿನ ಕೋಪದಿಂದ ಅಟ್ಟಿಸ್ಕೊಂಡು ಹೋಗುತ್ತೆ ಆ ಸುದರ್ಶನ ಚಕ್ರ. ಯಾಕೆ ಅಂದ್ರೆ ಸುದರ್ಶನ ಚಕ್ರ ಕೋಪ ಅಲ್ಲ, ವಿಷ್ಣುವಿಗೆ ಕೋಪ ಬಂದಿದೆ. ತನ್ನ ಭಕ್ತರಿಗೆ ದ್ರೋಹ ಆಯಿತು, ನಿಂದೆ ಆಯಿತು ಅಂದ್ರೆ ಅವನು ಎಂದಿಗೂ ಸಹಿಸೋದಿಲ್ಲ. ಸುದರ್ಶನ ಚಕ್ರದ ಮುಖಾಂತರ ದೂರ್ವಾಸರನ್ನ ಚಕ್ರದಂತೆ ತಿರುಗಿಸ್ಬಿಡ್ತೇನೆ ಅಂತ ಹೇಳಿ ಆ ಚಕ್ರವನ್ನ ಕಳಿಸಿದಾನೆ. ದೂರ್ವಾಸರು ನಿಜವಾಗಿ ಚಕ್ರದಂತೆನೆ ತಿರುಗಿದ್ದಾರೆ. ಎಷ್ಟೆಷ್ಟು ಲೋಕ ಸುತ್ತಿದ್ರೋ ಗೊತ್ತಿಲ್ಲ, ಅಷ್ಟು ಲೋಕ ಸುತ್ತಿ ಬ್ರಹ್ಮದೇವರ ಬಳಿ ಬಂದ್ರಂತೆ. ಬ್ರಹ್ಮದೇವರು ಒಂದೇ ಮಾತನ್ನು ಹೇಳಿದ್ರು, ಈ ಚಕ್ರದಿಂದ ನಿನ್ನನ್ನು ನಾನು ತಪ್ಪಿಸ್ ತಪ್ಪಿಸ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕೆ ಅಂದ್ರೆ ಅಹಂ ಭವೋ ದಕ್ಷ ಭೃಗು ಪ್ರಧಾನಾಃ ಪ್ರಜೇಶ ಭೂತೇಶ ಸುರೇಶ ಮುಖ್ಯಾಃ ಸರ್ವೇ ವಯಂ ಯನ್ನಿಯಮಂ ಪ್ರಪನ್ನಾಃ ಮೂರ್ತ್ಯರ್ಪಿತಂ ಲೋಕಹಿತಂ ವಹಾಮಹ. ನಮ್ಮ ಕೆಲಸ ಏನು? ನಾನಷ್ಟೇ ಅಲ್ಲ, ದಕ್ಷ ಪ್ರಜಾಪತಿಗಳು, ಭೃಗು ಋಷಿಗಳು ಎಲ್ಲರೂ ಭಗವಂತನ ಅಧೀನತೆಗೆ ಒಳಪಟ್ಟಿದ್ದೇವೆ. ಆದ್ರಿಂದ ಅವನು ಹೇಗೆ ನಿಯಮ ಮಾಡ್ತಾನೋ ಹಾಗೆ ನಾನು ಕೂಡ ಈ ಸತ್ಯಲೋಕಾಧಿಪತ್ಯದಲ್ಲಿ ಯಾವತ್ತೂ ಶಾಶ್ವತವಾಗಿರಲ್ಲ. ನಾನು ನನ್ನ ನೂರು ವರ್ಷ ಕಳೆದರೆ ನನ್ನನ್ನೂ ಈ ಭಗವಂತ ಈ ಆಯುಧದಿಂದಲೇ ಸಂಹಾರ ಮಾಡ್ತಾನೆ. ಅದರಿಂದ ಎಲ್ಲರಿಗೂ ಪ್ರಳಯ ನೀಡುವ ಆ ಪರಮಾತ್ಮನ ಅಧೀನತೆಗೆ ಒಳಗಾಗಿದ್ದೀವಿ. ಇಂಥ ಸುದರ್ಶನ ಚಕ್ರದಿಂದ ತಪ್ಪಿಸ್ಲಿಕ್ಕೆ ನನಗೆ ಸಾಧ್ಯತೆ ಇಲ್ಲ, ನನಗೆ ಅವಕಾಶ ಇಲ್ಲ ಅಂತ. ಸರಿ, ಕೈಲಾಸಕ್ಕೆ ಹೋಗ್ತಾರೆ ರುದ್ರದೇವರ ಬಳಿ. ರುದ್ರದೇವರು ಇದೇ ಮಾತನ್ನ ಹೇಳ್ತಾರೆ, ನಾವೆಲ್ಲ ಭಗವಂತನ ಆಜ್ಞಾ ಅನ್ನೋ ಚಕ್ರದಲ್ಲಿ ಸಿಗಾಕೊಂಡಿದ್ದೀವಿ, ಉರುಳ್ತಾ ಇರತ್ತೆ ಕಾಲ. ಬರೀ ಸಂಸಾರದಲ್ಲೋ ಮನುಷ್ಯರಿಗೆ ಮಾತ್ರ ಚಕ್ರ ಉರುಳೋದು ಅಂತ. ಆ ಇವತ್ತು ಬಂದಿವಿ, ಸ್ವಲ್ಪ ವರ್ಷ ಆಯಿತು, ಮರಣ ಆಯಿತು, ಮತ್ತೆ ಇನ್ನೊಂದು ಜನ್ಮ, ಮತ್ತೆ ಹುಟ್ಟೋದು, ಇದು ನಮಗೆ ಮಾತ್ರ ಅಲ್ಲ. ಆ ರುದ್ರ ಪದವಿ ಇರೋರ್ಗೂ ಇದೇ ರೀತಿಯ ಸಮಸ್ಯೆ. ಅವರ ಪದವಿ ಆದಮೇಲೆ ಅವರು ಮುಕ್ತಾಯ ಆಗುತ್ತೆ, ಅವರು ಪ್ರಳಯ ಆಗುತ್ತೆ, ನಂತರ ಭಗವಂತನ ಉದರದ ಒಳಗಡೆ ಹೋಗ್ತಾರೆ, ಸಾಧನೆ ಆದ್ಮೇಲೆ ಮತ್ತೆ ಮೋಕ್ಷಕ್ಕೆ ಹೋಗ್ತಾರೆ. ಅಂತೂ ದಿವಸ ಆ ಭಗವಂತನ ಆಜ್ಞಾಚಕ್ರದಲ್ಲಿ ತಿರುಗ್ತಾನೇ ಇದ್ದೀವಿ. ಆದ್ದರಿಂದ ಒಂದು ಕೆಲಸ ಮಾಡಿ ಹೋಗಿ ಆ ವಿಷ್ಣುವಿನ ಶರಣಾಗತಿಯನ್ನು ಬಯಸಿ. ಸರಿ, ವೈಕುಂಠಕ್ಕೆ ಹೋಗ್ತಾರೆ. ಕರಿರಾಜವರದ ನನಗೆ ರಕ್ಷಣೆಯನ್ನು ನೀಡು, ಗಜೇಂದ್ರ ವರದ ಅಂತ ಪ್ರಾರ್ಥನೆಯನ್ನು ಮಾಡಿದ್ದಾರೆ. ಮಾಡಿದಾಗ ಭಗವಂತನು ಕೂಡ ಹೇಳಿಬಿಡ್ತಾರೆ, ನನ್ನ ಕೈಲೂ ಇದಾಗೋಲ್ಲ, ಹೋಗಿ ನನ್ನ ಭಕ್ತನ ಕೇಳು ಅಂತ. ಅಹಂ ಭಕ್ತ ಪರಾಧೀನೋ ಹ್ಯಸ್ವತಂತ್ರ ಇವ ದ್ವಿಜ ಸಾಧುಭಿರ್ಗ್ರಸ್ತ ಹೃದಯೋ ಭಕ್ತೈರ್ ಭಕ್ತ ಜನಪ್ರಿಯ. ನಾನು ಭಕ್ತ ಜನಪ್ರಿಯ, ಯಾರು ನನ್ನ ಭಕ್ತರೋ ಅವರಿಗೆ ನಾನು ಪ್ರೀತಿಯನ್ನು ಹಂಚಿಬಿಡ್ತೇನೆ, ನಾನು ಭಕ್ತರು ಹೇಗೆ ಹೇಳ್ತಾರೋ ಹಾಗೆ ಕೇಳ್ಬಿಡ್ತೀನಿ ಅಂತ. ಭಗವಂತನು ಜಾರ್ಕೊಂಡ್ಬಿಟ್ಟ, ನಾನು ಅಸ್ವತಂತ್ರ ಅಂತಾನೆ. ನಿಜವಾಗಿ ಸ್ವತಂತ್ರನೇ ಪರಮಾತ್ಮ, ಸರ್ವತಂತ್ರ ಸ್ವತಂತ್ರ ಅವನು. ಇವಾಗೆಲ್ಲ ಗುರುಗಳಿಗೆ ಸರ್ವತಂತ್ರ ಸ್ವತಂತ್ರ ಅಂತ ಹೇಳ್ತೀವಿ. ನಿಜವಾಗಿ ಸರ್ವತಂತ್ರ ಸ್ವತಂತ್ರ ಯಾರು? ಯಾವ ಗುರುಗಳು ಅಲ್ಲ. ಯಾಕೆಂದ್ರೆ ಸರ್ವತಂತ್ರ ಸ್ವತಂತ್ರ ಅಂದ್ರೆ ಎಲ್ಲಾ ಶಾಸ್ತ್ರಗಳಲ್ಲಿ ಪಾರಂಗತರು ಅಂತ. ನಿಜವಾಗಿ ವೇದವ್ಯಾಸರೊಬ್ಬರೇ ಪಾರಂಗತರು, ಸರ್ವತಂತ್ರ ಸ್ವತಂತ್ರ. ಹಾಗಾಗಿ ಸರ್ವಸ್ವತಂತ್ರನೂ ಪರಮಾತ್ಮನೇ, ಸರ್ವತಂತ್ರ ಸ್ವತಂತ್ರನೂ ಪರಮಾತ್ಮನೇ. ಅಂಥ ಪರಮಾತ್ಮ ಹೇಳ್ತಾನೆ, ನಾನು ಭಕ್ತ ಪರಾಧೀನ ಅಸ್ವತಂತ್ರ ಇವ ಅಂತ ಹೇಳ್ತಾನೆ. ಅವನು ಸ್ವಾತಂತ್ರ್ಯ ಏನು ಹರಣ ಆಗೋಲ್ಲ, ನಾನು ಅಸ್ವತಂತ್ರನಾದ ವ್ಯಕ್ತಿಯ ರೀತಿ ನಡ್ಕೊಳ್ತೇನೆ, ನಾನು ಭಕ್ತ ಪರಾಧೀನನಾಗಿರ್ತೇನೆ ಅಂತ. ಇಷ್ಟು ಹೇಳಿದಾಗ ಅಂಬರೀಷನ ಹತ್ರನೇ ಹೋಗಬೇಕು ಅಂತ ಗೊತ್ತಾಯಿತು. ಸರಿ ಹೋದ್ರಂತೆ, ಅಂಬರೀಷನ ಬಳಿ ಹೋದ್ರು ದೂರ್ವಾಸರು. ಇದೇನು ಕಾಲಕ್ಕೆ ಬೀಳಬೇಕು, ಅಂಬರೀಷ ತಡಿತಾನಂತೆ, ನಿಮ್ಮಂಥ ಜ್ಞಾನಿಗಳು ನನ್ನ ಪಾದಕ್ಕೆ ಬೀಳೋದು ತಪ್ಪು, ಆ ರೀತಿ ಮಾಡಬೇಡಿ ಅಂತ. ಇಲ್ಲ, ಈ ರೀತಿ ಘಟನೆ ಆಗಿದೆ. ಹೌದಾ, ಸರಿ, ಹಾಗಾದ್ರೆ ನನ್ನ ಪುಣ್ಯ ಅಂತ ಏನಾರಿದ್ರೆ ಈ ಜೀವನದಲ್ಲಿ ಸಂಪಾದನೆ ಮಾಡಿದ್ದು, ಆ ಪುಣ್ಯದಿಂದ ಈ ಸುದರ್ಶನ ಚಕ್ರ ನಿಮ್ಮ ಬೆನ್ನ ಹಿಂದೆ ಬರ್ದೇ ಇರೋ ಹಾಗಾಗಲಿ ಅಂತ ಸಂಕಲ್ಪ ಮಾಡಿ ತಾನು ಮಾಡಿದಂತೆ. ತಕ್ಷಣ ಆ ಸುದರ್ಶನ ಚಕ್ರ ಅದು ಮಾಯಾಗೋಯ್ತು ಅಂತ ಕೇಳ್ತೀವಿ. ಆಗ ದುರ್ವಾಸರಂತಾರಂತೆ, ಎಂಥ ಭಗವಂತನ ಭಕ್ತ ನೀನು, ಎಂಥ ಔದಾರ್ಯ ಕಾರುಣ್ಯ ಇದೆ, ನಾನು ನಿನಗೆ ಕೊಲ್ಲಿಕ್ಕೆ ಅಂತ ಬಂದವನು ಆ ಆಯುಧದ ಮು ಇದು ಮುಖಾಂತರ, ಅಂದರೆ ಕೃತ್ಯೆಯ ಆಯುಧ ಖಡ್ಗದ ಮುಖಾಂತರ, ಆದರೆ ನೀನು ಎಂದಿಗೂ ಕೂಡ ಅದನ್ನು ಒಳಗಡೆ ಮನಸ್ಸಲ್ಲಿ ಇಟ್ಕೊಳ್ಳಿಲ್ಲ. ಅಂಥ ಕಾರುಣ್ಯ ಮೂರ್ತಿ ಅಂಬರೀಷ ನೀನು. ಆದ್ರಿಂದ ನಿಜವಾಗಿ ಭಗವಂತನ ಭಕ್ತರಾಗಿದ್ರೆ ಇಂಥ ಗುಣ ಬರುತ್ತಂತೆ. ಅಹೋ ಅನಂತ ದಾಸಾನ ಮಹತ್ವಂ, ಆ ಭಗವಂತನ ದಾಸರ ಈ ಸ್ವಭಾವನೇ ಈ ರೀತಿ ಇರುತ್ತೆ. ಅಂಥ ಸ್ವಭಾವ ಉತ್ತಮ ಸ್ವಭಾವ. ದುಷ್ಟರು ಬಂದು ಅವ್ರಿಗೆ ಅನುಗ್ರಹ ಮಾಡೋದು. ಒಬ್ಬರು ಬಂದಿದ್ದಾರೆ ರಕ್ಷಣೆಗೆ ಅಂದರೆ ಅಭಯದಾನ. ಇದು ರಾಮಚಂದ್ರನಲ್ಲಿ ಕಾಣ್ಬೋದು. ಎಂಥವನೇ ಆಗಲಿ, ರಾವಣ ಬಂದು ಒಂದು ವೇಳೆ ಕ್ಷಮೆ ಬೇಡಿದ್ರೆ ನಾನು ತಪ್ಪಾಯಿತು ಅಂತ ರಾವಣಿಗೂ ಕೂಡ ನಾನು ಅನುಗ್ರಹವನ್ನು ಮಾಡ್ತಾ ಇದ್ದೆ ಅಂತ ರಾಮಚಂದ್ರ ಹೇಳ್ತಾನೆ. ಅಂತೂ ಈ ರೀತಿ ಭಗವಂತನ ಸ್ವಭಾವ ಏನಿದೆ ಅದು ಭಗವಂತನ ಭಕ್ತರುಗಳಲ್ಲೂ ಆ ರೀತಿ ಪ್ರತಿಫಲನ ಆಗತ್ತೆ. ಇದರಿಂದ ಗಮನಿಸಬೇಕಾಗಿದೆ ಏನು ಅಂದರೆ, ನಿಜವಾದ ವೈಷ್ಣವ ಭಕ್ತರು ಆ ಅಂಬರೀಷನಂತೆ ಎಂದಿಗೂ ಆ ದಿನತ್ರಯ ಲೋಪ ಎಂದಿಗೂ ಆಗಬಾರ್ದು. ಅದಕ್ಕೆ ಉಪಾಯಗಳನ್ನು ಶಾಸ್ತ್ರ ಅನೇಕ ರೀತಿಯಾಗಿ ಹೇಳಿದ್ದಾರೆ.
ಬ್ರಾಹ್ಮಣರ ಆಹ್ವಾನ ಮಾಡಿರ್ತೀವಿ, ಏನು ಮಾಡೋದು ಆ ಸಂದರ್ಭದಲ್ಲಿ ಅಂದರೆ ಈ ರೀತಿಯ ಒಂದು ಉಪಾಯವನ್ನು ಕೂಡ ಭಾಗವತ ಈ ಮುಖಾಂತರ ನಮಗೆ ನೀಡಿದೆ ಸಂದೇಶವನ್ನು. ನಾವು ವಿಶೇಷವಾಗಿ ಕೃಷ್ಣಾಮೃತ ಮಹಾರ್ಣವ ಗ್ರಂಥವನ್ನು ಅವಲೋಕನ ಮಾಡಬೇಕು. ಈ ಸಾಧನಾ ದ್ವಾದಶಿ ಏಕಾದಶಿಯ ವಿಚಾರದ ಕುರಿತಾಗಿ ಅಲ್ಲಿ ನಮಗೆ ಸಾಕಷ್ಟು ಪರಿಹಾರಗಳು ಸಿಗುತ್ತೆ. ಅಲ್ಲೇ ಬರುವಂಥ ಮಾತು ಅಶಿತಾ ನಶಿತಾ ಯಸ್ಮಾತ್ ಆಪೋ ವಿದ್ವದ್ಭಿರೀರಿತಾ ಅಂತ ಆ ಮಾತನ್ನು ಅಲ್ಲಿ ಉಲ್ಲೇಖ ಮಾಡಿದ್ದಾರೆ. ಈ ರೀತಿ ಅಂಬರೀಷನ ಈ ಔದಾರ್ಯ, ಅವನ ದಿನತ್ರಯ ವ್ರತದ ಆಚರಣೆಯ ಒಂದು ಮಹತ್ವ ಏನಿದೆ ಅದನ್ನು ನಾವು ತಿಳ್ಕೊಂಡು, ಮತ್ತು ಬ್ರಾಹ್ಮಣರಿಗೆ ಕರೆಯುವಂಥ ಬ್ರಾಹ್ಮಣರೇನಿದ್ದಾರೆ ಅವರು ಸಕಾಲಕ್ಕೆ ಬರುವಂತೆ ಪೂರ್ವದಲ್ಲಿ ಆಹ್ವಾನ ಮಾಡಿದ್ರಂತೂ ಇನ್ನೂ ಸಮಸ್ಯೆನೇ ಇಲ್ಲ. ಅವರು ಬರುವಂತೆ ಅವರಿಗೆ ತುಂಬ ಸಲ ನಿವೇದನೆ ಮಾಡಿಕೊಂಡು ಅವರು ಸಕಾಲಕ್ಕೆ ಬರುವಂತೆ ಮಾಡಿ, ಅವರಿಗೂ ಸರಿಯಾಗಿ ದ್ವಾದಶಿ ಪಾರಣೆ ಆ ಸಮಯದಲ್ಲಾಗುವಂತೆ ನಾವು ಮಾಡಿಸಿ ಅದರ ಪುಣ್ಯ ಒಂದು, ಜೊತೆಗೆ ನಾವು ಸರಿಯಾಗಿ ಮಾಡಿದ್ದರ ಪುಣ್ಯ, ಜೊತೆಗೆ ನಿಮ್ಮದಲ್ಲ, ಕೊನೆಗೆ ನಿಮ್ದಾದ್ಮೇಲೆ ನಿಮ್ಮ ಹೆಂಡತಿ ಇವರಲ್ಲಿ ಕೂಡಬೇಕಲ್ಲ, ಅವರು ಕೂತು ಅವರು ಪುಣ್ಯ ಸಂಪಾದನೆ ಮಾಡಬೇಕು. ಅದನ್ನು ಸಕಾಲಕ್ಕೆ ಎಲ್ಲ ವ್ರತದ ಆಚರಣೆ ನಡಿಬೇಕು. ನಡೆದಾಗ ಆ ದಿನತ್ರಯ ವ್ರತದ ಸಂಪೂರ್ಣ ಫಲವನ್ನು ನಾವು ಪಡೀಲಿಕ್ಕೆ ಸಾಧ್ಯ. ಸಿಗೋದೇ ಇಲ್ಲ ಅಂತ ಹೇಳೋಲ್ಲ, ಫಲ ಸಿಗತ್ತೆ, ಪರಿಪೂರ್ಣವಾಗಿ ನಮಗೆ ಸಿಗಬೇಕು ಅಂದರೆ ಸರಿಯಾಗಿ ಅದರ ಆಚರಣೆ ನಡಿಬೇಕು. ಅಂಥ ಅಂಬರೀಷನ ದಿವ್ಯವಾದ ಈ ಕಥೆಯನ್ನು ಕೇಳಿದ್ರೂ ಕೂಡ ಅಂಥ ಉತ್ತಮವಾದ ಫಲ, ಒಂದು ರೀತಿಯಾದ ಪ್ರಚೋದನೆ ಎಲ್ಲವೂ ಸಿಗತ್ತೆ ಅನ್ನೋ ದೃಷ್ಟಿಯಲ್ಲಿ ಈ ಅಂಬರೀಷನ ಕಥಾಪ್ರಸಂಗವನ್ನು ನೆನಪಿಸ್ಕೊಂಡಿದ್ದೇವೆ. ಅಂಥ ಅಂಬರೀಷನ ಹಾಗೆ ದೂರ್ವಾಸರು ಅವರು ಸಾಮಾನ್ಯರಲ್ಲ, ಇದೊಂದು ರೀತಿಯ ಪರೀಕ್ಷೆಯ ರೀತಿ ಅಷ್ಟೇ. ದೂರ್ವಾಸ ಮಹರ್ಷಿಗಳು ಅಂದರೆ ಅದು ರುದ್ರಾಂಶ ಸಂಭೂತರವರು, ರುದ್ರದೇವರೇ ಅಂತ ಅರ್ಥ. ಅದರಿಂದ ಬ್ರಹ್ಮ ವಿಷ್ಣು ರುದ್ರರು, ರುದ್ರದೇವರು ತಾವು ಉಪಾಯ ಮಾಡಿ ಜನತೆಗೆ ತಿಳಿಸಬೇಕಾಗಿದೆ ಈ ವ್ರತದ ಮಹತ್ವ. ಈ ರೀತಿ ದ್ವಾದಶಿ ವ್ರತದ ಮಹತ್ವ ಏನಿದೆ ಅದನ್ನು ನಾವು ಒತ್ತಿಕೊಟ್ಟು ಅದರ ಬಗ್ಗೆ ದೃಷ್ಟಿಯನ್ನು ಹಾಯಿಸಬೇಕಾಗಿದೆ ಅನ್ನೋದನ್ನು ಈ ಅಂಶದಿಂದ ತಿಳ್ಕೊಳ್ತಾ ಇಂದಿನ ಈ ಸಂಚಿಕೆಯನ್ನು ಅಸ್ಮದ್ ಗುರುವಂತರ್ಗತ ವ್ಯಾಸತೀರ್ಥ ಗುರುವಂತರ್ಗತ ಭಾರತೀರಮಣ ಮುಖ್ಯ ಪ್ರಾಣಾಂತರ್ಗತ ಶ್ರೀಮನ್ಮೂಲ ಗೋಪಾಲಕೃಷ್ಣನಿಗೆ ಅರ್ಪಣೆ ಮಾಡ್ತೇನೆ. ಶ್ರೀಕೃಷ್ಣಾರ್ಪಣಮಸ್ತು.